ನಮಸ್ಕಾರ ಸ್ನೇಹಿತರೆ, dharmasthala case ನಮಗೆ ಎಲ್ಲರಿಗೂ ತಿಳಿದಿರುವ ಹಾಗೆ ಅನೇಕ ನಿಗೂಢ ವಿಷಯಗಳು, ನಿಗೂಢವಾದಂಥ ಅಲ್ಲಿಯ ಸ್ಥಳದ ಜನರು, ಇವರೆಲ್ಲ ಸೇರಿಕೊಂಡು ಮಾಡಿದಂಥ ಕೆಲವೊಂದು ಕಾನೂನು ಬಾಹಿರ ಚಟುವಟಿಕೆಗಳು ನಮಗೆಲ್ಲರಿಗೂ ತಿಳಿದಿರುವ ಹಾಗೆ dharmasthala case, Sowjanya case ನಂತರ ಬಹಳ ದೊಡ್ಡ ತಿರುವನ್ನು ಪಡೆದು ಈಗಲೂ ಅದರ ಪ್ರತಿಭಟನೆಗಳು, ಅದರ ನ್ಯಾಯದ ಕೇಳುವವರು ಜಾಸ್ತಿ ಆಗ್ತಾ ಇದ್ದಾರೆ. ಅನೇಕ ವರ್ಷಗಳಿಂದ ಮೊನ್ನೆ ಸೌಜನ್ಯ ಒಂದಲ್ಲ, ಅನೇಕ ಹೆಣ್ಣು ಮಕ್ಕಳು ರೆಕಾರ್ಡ್ ಆಗಿ ಅನೇಕ ರೀತಿಯ ಅದು ಇದು ಮಾಡಿ ರೆಕಾರ್ಡ್ ಆದದ್ದುಂಟು, ಆಫ್ the record ಕೂಡ ಅನೇಕ ರೀತಿಯ ಕೇಸ್ಗಳಿವೆ. ಈಗಿರುವಂಥ ಸಂದರ್ಭದಲ್ಲಿ ನಾನು ಈ ಧರ್ಮಸ್ಥಳದ ಬಗ್ಗೆ ಯಾಕೆ ಹೇಳಿದಂದ್ರೆ, ಧರ್ಮಸ್ಥಳ ಒಂದಲ್ಲ, ಕಾಸರಗೋಡಲ್ಲಾಗ್ಬೋದು, ಮಂಗಳೂರಲ್ಲಾಗ್ಬೋದು, ಮಂಜೇಶ್ವರದಲ್ಲೂ ಕೂಡ ಆಗ್ಬೋದು. ಯಾವಾಗ ರಕ್ಷಕರು ಎನ್ನುವಂತ ಪೊಲೀಸರು, ಕಾನೂನು ಕಾಪಾಡುವಂತ ಕೋರ್ಟುಗಳು, ಇವುಗಳೆಲ್ಲ ಕಾನೂನುಗಳ ಪರವಾಗಿ ಕೆಲಸ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಕಾನೂನುಗಳ ವಿರುದ್ಧವಾಗಿ ಕೆಲಸ ಮಾಡಿದ್ರೆ ಹೇಗೆ ಆಗ್ಬೋದು ಎನ್ನುವುದಕ್ಕೆ ಈ ಒಂದು ಸ್ಥಳ, ಈ ಒಂದು ಕೇಸ್ ಉದಾಹರಣೆಯಾಗಿ ತಕೊಳ್ಬೋದು ನಾವು. ಪೊಲೀಸರಿರುವುದು ರಕ್ಷಣೆಗೆ. ಮುಂದೊಂದಿನ ಪೊಲೀಸರು, ಅದೇ ಪೊಲೀಸರು ಏನಾದರೂ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿದ್ರೆ, ಒಂದು ಗಾದೆ ಉಂಟು, ಬೇಲಿ ಎದ್ದು ಹೊಲ ಮೇಯ್ದಂತೆ ಅಂತ. ಬೇಲಿ ಹಾಕಿರುವುದು ಯಾಕೆ? ಹೊಲವನ್ನು ಬೇರೆ ಪ್ರಾಣಿಗಳಿಂದ ರಕ್ಷಿಸಲಿಕ್ಕೋಸ್ಕರ. ಆದ್ರೆ ಅದೇ ಬೇಲಿ ಆ ಹೊಲವನ್ನು ತಿಂದು ಮುಗಿಸಿದ್ರೆ ಹೊಲದ ಪರಿಸ್ಥಿತಿ ಏನು? ಅದೇ ರೀತಿ ಜನಸಾಮಾನ್ಯರ ಪರಿಸ್ಥಿತಿ, ರಕ್ಷಣೆಗೆ ಕಾಯುವಂತ ಯೋಧರಾಗಿರ್ಬೋದು, ಪೊಲೀಸರಾಗಿರ್ಬೋದು, ಇಂಥವರ ಶಕ್ತಿಯಲ್ಲಿರ್ತದೆ. ಇಂಥವರೇ ಕೆಟ್ಟ ಕೆಲಸವನ್ನು ಮಾಡಿದ್ರೆ, ಇಂಥವರೇ ಕಾನೂನು ಬಾಹಿರ ಚಟುವಟಿಕೆಗಳನ್ನ ಮಾಡಿ ಸಾಮಾನ್ಯರನ್ನು ಕೊಂದು ಹಾಗೆ ಮಾಡಿ ಹೀಗೆ ಮಾಡಿ ಏನಾದ್ರೂ ಮಾಡಿದ್ರೆ ಯಾರಲ್ಲಿ ಮತ್ತೆ ನಾವು ಕಾನೂನು ಕೇಳುದು? ಅನ್-, ಅನ್ಯಾಯವಾಗಿದೆ ನ್ಯಾಯ ಕೇಳುದು ಯಾರಲ್ಲಿ? ಕೋರ್ಟೇ ಇದೆ. ಆ ಕೋರ್ಟುಗಳೇ ಅನ್ಯಾಯದ ಪರವಾಗಿ ಕೆಲಸ ಮಾಡಿದ್ರೆ ಮತ್ತೆ ನ್ಯಾಯ ಎಲ್ಲಿ ಉಂಟು? ನ್ಯಾಯವನ್ನು ಯಾರಲ್ಲಿ ಕೇಳುದು? ಹಾಗಾಗಿದೆ ಸಮಸ್ಯೆ. ಅದಕ್ಕೋಸ್ಕರ ಈ ಕೇರಳದ ಪೊಲೀಸರು ಹೀಗಿಲ್ಲ. ಧರ್ಮಸ್ಥಳದ ನಾವು ಮಂಗಳೂರು ಕರ್ನಾಟಕದ ಪೊಲೀಸರು ಬಹುಶಃ ಹೆಚ್ಚು ಕಮ್ಮಿ ಹೀಗಿರ್ಬೋದು ಏನೋ. ಯಾಕಂದ್ರೆ ಧರ್ಮಸ್ಥಳದ ವಿಷಯದಲ್ಲಿ ನಾವು ನೋಡುವಾಗ ಕರ್ನಾಟಕದ ಪೊಲೀಸರು ಯಾವ ರೀತಿ ಕೆಲಸ ಮಾಡಿದ್ದಾರೆ ಅಲ್ಲಿ ಅಂತ ನಮಗೆ ತಿಳಿಯುತ್ತದೆ. ಆದ್ರೆ ಕೇರಳದ ಪೊಲೀಸರು ಹೀಗಿಲ್ಲ.
ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಹೆಚ್ಚಾಗಿ ಕೇರಳದ ಅದೊಂದು ಶಿಸ್ತು ಇದೆ, ಗೌರ್ಮೆಂಟ್ ಶಿಸ್ತು ಇದೆ. ಅಲ್ಲಿ ಗೌರ್ಮೆಂಟ್ ಶಿಸ್ತಿಲ್ಲ. ಅಲ್ಲಿ ಧರ್ಮಸ್ಥಳ ನಿಮಗೆ ಗೊತ್ತಿರ್ಬೋದು, ಧರ್ಮಸ್ಥಳದ ಕಾನೂನೇ ಬೇರೆ, ಕರ್ನಾಟಕದ ಕಾನೂನಲ್ಲ, ಸುಪ್ರೀಂ ಕೋರ್ಟಿನ ಕಾನೂನು ಇಲ್ಲ ಅಲ್ಲಿ. ಅಲ್ಲಿ ಅವರು ಧರ್ಮಸ್ಥಳದವರು ಹೇಗೆ ಹೇಳ್ತಾರೆ ಹಾಗೆ ನಡೀತದೆ. ಏನ್ ಮಾಡ್ಬೇಕು, ಮುಗೀತು. ಪೊಲೀಸರು ಕೂಡ ನಿಮ್ಗೆ ಗೊತ್ತಿರ್ಬೋದು, ಅದಕ್ಕೋಸ್ಕರ ಹೆಚ್ಚಾಗಿ ಮಾತಾಡೋದು ಬೇಡ, ಅದರ ಬಗ್ಗೆ ಎಲ್ಲರಿಗೂ ತಿಳಿದಂತ ವಿಷ- ವಿಷಯ. ನಾನು ಹೇಳುವುದೇನೆಂದ್ರೆ, ಈ ಕಾನೂನು ಪಾಲನೆ ಮಾಡುವವರು ಸೈನಿಕರಾಗಿರ್ಬೋದು, ಸೈನಿಕರಿಗೆ ನಾಡಿದ್ದು ಉಗ್ರಗಾಮಿಗಳು ಹಣ ಕೊಟ್ರೆ ನೀವು ಅವರನ್ನೆಲ್ಲ ಕೊಂದು ಬಿಡಿ ಅಂತ ಹಣ ಕೊಟ್ರೆ ಅವರು ನಮ್ಮೆಲ್ಲ ಜನಸಾಮಾನ್ಯರ ಗುಂಡು ಹಾಕಿ ಕೊಂದ್ರೆ ಹೇಗೆ ಆಗ್ಬೋದು? ಅದೇ ರೀತಿ ಪರಿಸ್ಥಿತಿ ಇಲ್ಲಿಗ ಆಗ್ತಾ ಇರೋದು. ಆದ್ರೆ ಅಂತಹ ಪರಿಸ್ಥಿತಿಯನ್ನು ಎದುರಿಸಲಿಕ್ಕೆ ಬೇರೆ ಬೇರೆ ರೀತಿಯ ಕಾನೂನುಗಳಿವೆ. ಆದ್ರೆ ಕಾನೂನುಗಳೆಲ್ಲ ಕೈಗೊಟ್ರೆ, ಕಾನೂನುಗಳ ವಿರುದ್ಧವಾಗಿ ಈ ಪೊಲೀಸರಾಗಿರ್ಬೋದು, ಯೋಧರಾಗಿರ್ಬೋದು ಕೆಲಸ ಮಾಡಿದ್ರೆ ಜನಸಾಮಾನ್ಯರೇ ಕಾನೂನನ್ನು ಕೈಗೆ ತಕೊಂಡು ಹೋರಾಡಬೇಕಾಗದಂತ ಪರಿಸ್ಥಿತಿ ಬರ್ತದೆ. ಈಗ ಅಲ್ಲಿ ಬರ್ತಾ ಇದೆ, ಬಂದಿದೆ, ಆಲ್ರೆಡಿ ಹೋರಾಡ್ತಾ ಇದ್ದಾರೆ. ಆದ್ರೆ ಎರಡು ಇಬ್ಬರ ರೀ ನಡುವೆ ಬೇರೆ ಬೇರೆ ಒಂದು ಸಂಘಟನೆಗಳ ಬೇರೆ ಬೇರೆ ರೀತಿಯ ಗ್ರೂಪ್ ಆಗಿದೆ. ಒಂದು ಪರವಾದ ಗ್ರೂಪ್, ಒಂದು ಕಾನೂನು ಪರವಾದ, ಇನ್ನೊಂದು ಕಾನೂನು ಬಾಹಿರವಾಗಿ ಪರವಾದ. ಆದ್ರೆ ನಮ್ಮ ಈ ಕೇರಳದಲ್ಲಿ ಅಂತ ಪರಿಸ್ಥಿತಿ ಇಲ್ಲ. ಪೊಲೀಸರು ಕರೆಕ್ಟ್ ಆಗಿ ಕೆಲಸ ಮಾಡ್ತಿದ್ದಾರೆ. ಕೇರಳದ ಗೌರ್ಮೆಂಟ್ ಈಗ ಒಂದು ನ್ಯೂಸ್ ಇತ್ತು, ಕೇರಳದ ಪೊಲೀಸರು ತನಿಖೆ ಮಾಡ್ಬೇಕಲ್ಲಿ ಅಂತೇಳಿ. ಅದು ಯಾಕೆ? ಹಾಗಾದ್ರೆ ಅಲ್ಲಿ ಪೊಲೀಸರು ಇಲ್ವಾ? ಅಲ್ಲಿ ಪೊಲೀಸರನ್ನೆಲ್ಲ ಕಳ್ಳರ ಅಲ್ಲಲ್ಲ, ಅದು ಅವರಿಗೆ ಶೇಮ್. ನಾವು ಯಾವತ್ತು ಇನ್ನೊಂದು ರಾಜ್ಯದ ಇನ್ನೊಂದು ದೇಶದ ಪೊಲೀಸರನ್ನು ಕಾಯಬಾರ್ದು. ನಮ್ಮ ನಮ್ಮ ದೇಶದ ನಮ್ಮ ರಾಜ್ಯದಲ್ಲಿ ಪೊಲೀಸರಿದ್ದಾರೆ, ಅವರು ಕರೆಕ್ಟ್ ಆಗಿ ಕಾನೂನಿನ ಕೆಲಸವನ್ನು ಮಾಡಿದ್ರೆ ಬೇರೆ ಎಲ್ಲಂದ್ರೂ ತಂದು ಬೇಲಿ ಹಾಕ್ಬೇಕಂತಿಲ್ಲ, ಗೊತ್ತಾಯ್ತಲ್ಲ? ಅದಕ್ಕೋಸ್ಕರ ಕಾನೂನು ಕಾನೂನೇ ಆಗಿರ್ಬೇಕು. ಕಾನೂನು ಎಲ್ಲರಿಗೂ ಸಮಾನ. ಪೊಲೀಸರಿಗೊಂದು ಕಾನೂನು, ಮಿನಿಸ್ಟ್ರಿಗಳಿಗೊಂದು ಕಾನೂನು, ಇನ್ನೊಬ್ಬ ಧರ್ಮ ಧರ್ಮ ಪ್ರಚಾರಕರಿಗೆ ಇನ್ನೊಂದು ಕಾನೂನು, ಜನಸಾಮಾನ್ಯರು ಬಡವರಿಗೆ ಇನ್ನೊಂದು ಕಾನೂನು ಇಲ್ಲ. ಅದೆಲ್ಲರಿಗೂ ಒಂದೇ ರೀತಿಯ ಕಾನೂನು ಇರಬೇಕು. ಅದೇ ನಮ್ಮ ದೇಶದ ಕಾನೂನು ಆಗ್ಬೇಕು. ಹಾಗಿದ್ದರೆ ಮಾತ್ರ ನಮ್ಮ ದೇಶ ಪ್ರಜ್ವಲವಾಗಿ ಉಜ್ವಲವಾಗಿ ಉರಿಬಹುದು. ಇಲ್ಲದಿದ್ರೆ ಅಲ್ಲಿ ಜಗಳ, ಇಲ್ಲಿ ಜಗಳ, ಪೊಲೀಸರಿಲ್ಲ, ಎಲ್ಲ ಕಳ್ಳರೇ. ಪೊಲೀಸರು ನ್ಯಾಯ ಕೊಡೋದಕ್ಕಿಂತ ಹೆಚ್ಚಾಗಿ ಕಳ್ಳರು ನ್ಯಾಯ ಕೊಡ್ಬೋದು. ಆ ರೀತಿ ಆಗ್ಬಾರ್ದು. ಕಳ್ಳರು ಅನ್ಯಾಯ ಕೊಡ್ತಾರೆ. ನ್ಯಾಯವನ್ನು ಕಾಪಾಡುವಂತ ಪೊಲೀಸರು ಒಳ್ಳೆ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಒಂದು ಒಳ್ಳೆ ಕೆಲಸ ಮಾಡಬೇಕು. ಹಾಗಿದ್ದರೆ ಪೊಲೀಸರ ಮರ್ಯಾದೆ, ದೇಶದ ಮರ್ಯಾದೆ, ರಾಜ್ಯದ ಮರ್ಯಾದೆ, ಜನರ ಮರ್ಯಾದೆ, ಜನಸಾಮಾನ್ಯರ ಪ್ರಾಣ ಅವರ ಕೈಯಲ್ಲಿರ್ತದೆ. ಇಲ್ಲದ್ರೆ ಕಳ್ಳರಿಗೆ ಏನು ಬೇಕು ಅವರೆಲ್ಲ ಮಾಡಿಕೊಂಡು ಹೋಗ್ತಾರೆ, ಜನಸಾಮಾನ್ಯರು ಅಳಿವಿನಂಚಿ ಹೋಗ್ತಾರೆ. ಈ ಭೇದ ಭಾವ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು. ಅವನು ಬ್ರಾಹ್ಮಣ, ಇವನು ಕ್ಷತ್ರಿಯ, ಇವನು ಶೂದ್ರ, ಅವನು ಅಡ್- ಕೆಳಗೆ, ಅವನನ್ನು ಎಂತ ಮಾಡಿದ್ರೆ ಕೇಳುವವರಿಲ್ಲ, ಶೂದ್ರನ್ನು ಕೊಂದಾಕ್ಬೋದು, ಶೂದ್ರನ್ನು ಹಾಗೆ ಮಾಡ್ಬೋದು, ಹೀಗೆ ಮಾಡ್ಬೋದು.
ನಾನು ನೋಡೋ ಪರಿಸ್ಥಿತಿಯಲ್ಲಿ ಅಲ್ಲಿ ಅದೇ ರೀತಿ ನಡೆದಿರ್ಬೋದು, ಬಹುಶಃ ಗೊತ್ತಿಲ್ಲ, ತಿಳಿದವರಿದ್ರೆ ಹೇಳ್ಬೋದು. ಆದ್ರೆ ಮುಂದೊಂದಿನ ಇದಕ್ಕೆ ಈ ಒಂದು ಕೇಸ್ಗೆ ನ್ಯಾಯ ಸಿಗ್ಲಿ. ಎಷ್ಟೇ ದೊಡ್ಡ ಪಟ್ಟದಲ್ಲಿ ಇರ್ಲಿ, ಎಷ್ಟೇ ದೊಡ್ಡ ಟೊಪ್ಪಿ ಇಟ್ಟು ಇಟ್ಕೊಂಡು ಇರ್ಲಿ, ಅವರನ್ನು ಕೈಗೆ ಬೇಡಿ ಹಾಕಿ ಅಲ್ಲಿ ಕನ್ಫರ್ಮ್ ಆದ್ರೆ ಗಲ್ಲು ಶಿಕ್ಷೆ ಕೂಡ ಕೊಡ್ಬೋದು, ಏನು ತೊಂದರೆ ಇಲ್ಲ. ಯಾಕಂದ್ರೆ ನಮ್ಮ ದೇಶದ ಕಾನೂನು ಅಷ್ಟು ಗಟ್ಟಿ ಇದೆ. ಹಾಗೆ ಮಾಡಿದ್ರೆ ನಮ್ಮ ದೇಶದ ಮರ್ಯಾದೆ, ನಮ್ಮ ರಾಜ್ಯದ ಮರ್ಯಾದೆ, ಕಾನೂನಿಗೆ ಒಂದು ಗೌರವ. ಇಲ್ಲದ್ರೆ ಕಾನೂನಿಗೆ ಗೌರವ ಇಲ್ಲ. ಕಾನೂನಿನ ಚಪ್ಪಲೆಯನ್ನು ಚಪ್ಪಲಿಯಲ್ಲಿ ಆ, ಮೆಟ್ಟಿಕೊಂಡು ಹೋದಾಗೆ ನಾವು ಈಗ ಜೀವಿಸ್ತಾ ಇದ್ದೀವಿ. ಹಾಗೆ ಆಗ್ಬಾರ್ದು. ಕಾನೂನನ್ನು ತಲೆಯಲ್ಲಿ ಇಟ್ಕೊಂಡು ನಾವು ಜೀವಿಸಬೇಕು.